ಬಿಜೆಪಿಗಳ ಜಾತಿ ಧರ್ಮಗಳನ್ನು ಒಡೆದು ಆಳುವ ನೀತಿಯನ್ನ ಜನರು ಅರಿತಿದ್ದು, ಬೆಳಗಾವಿಯಲ್ಲಿ ಎಲ್ಲ ಜಾತಿ ಧರ್ಮದವರು ಒಂದಾಗಿದ್ದಾರೆ. ಬಿಜೆಪಿಗರು ಕೋಮುವಾದವನ್ನ ಬಿಟ್ಟು ಅಭಿವೃದ್ಧಿಯ ಬಗ್ಗೆ ಚಿಂತಿಸಬೇಕೆಂದು ಬೆಳಗಾವಿಯ ಉತ್ತರ ಶಾಸಕ ಆಶೀಫ್ ಶೇಠ್ ಕರೆ ನೀಡಿದ್ರು.
ಇಲ್ಲ, ಅವರು ಮನವಿ ಕೊಡ್ಲಿಕ್ಕೆ ಬಂದಾರು.
ರಿಕ್ವೆಸ್ಟ್ ಮನವಿ ಕೊಡ್ಲಿಕ್ಕೆ ಪ್ರೊಟೆಸ್ಟ್ ಅಲ್ಲ,
ರಾಮತೀರ್ಥ ನಗರ್ ಬಡಾವಣೆಯಲ್ಲೇ ಸ್ವಲ್ಪ ಚರಂಡಿ, ರೋಡು ಕೆಲಸ ಡೆವಲಪ್ಮೆಂಟ್ ಸಲುವಾಗಿ.
ಡೆವಲಪ್ಮೆಂಟ್
ಪ್ರೊಟೆಸ್ಟ್ ಏನಿಲ್ಲ. ಅಲ್ಲೇ ನಮ್ಮ ಒಂದು ಮಾಜಿ ಮಹಾಪೌರ ಅದಾರು, ಅದಾರೆ ಮಂದಿ ಬಂದಾರು.
ನಿರ್ಮಾಣ
ಅಲ್ಲೇ ಅದು ಏರಿಯಾದ ಮಂದಿ ಚರಂಡಿ ಮಾಡಬೇಕು, ರೋಡ್ ಸ್ವಲ್ಪ ಮಾಡಬೇಕಲ್ಲೇ ಅದ್ರ ಸಲುವಾಗಿ.
Sir, the area since long the BUDA developed area ಇದೆ, ಬಟ್ ಕಾರ್ಪೊರೇಷನ್ ಲಿಮಿಟ್ನಾಗಿದೆ. It is like orphan, nobody will care for it. ಬುಡಾನು care ಮಾಡ್ತಾ ಇಲ್ಲ, ಅದಕ್ಕೆ ಕಾರ್ಪೊರೇಷನ್ ಫಂಡಿಂಗ್ ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬುಡ ಎಲ್ಲ ಲೈಟ್ಸು ರೋಡು ಎಲ್ಲ ಮಾಡಿದ್ದಾರೆ. ಮತ್ತು ಕಾರ್ಪೊರೇಷನ್ ಅವರು ಕ್ಲೀನ್ಲಿನೆಸ್ ನೋಡಕತ್ತಾರಲ್ಲೇ. ಮತ್ತು ಒಂದು ಸರ್ತಿ ಅದು ಕಂಪ್ಲೀಟ್ ಆಯ್ತು, ಎಲ್ಲ ಕೆಲಸ ಕಂಪ್ಲೀಟ್ ಆದ ಮೇಲೆ ಅದು ಬುಡ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಅಲ್ಲ, 10 ವರ್ಷದಿಂದ ಹ್ಯಾಂಡ್ ಓವರ್ ಮಾಡಿ ಅನ್ನತ್ತಾರ ಕಾರ್ಪೊರೇಷನ್ಗೆ, ಇನ್ನೂ ಮಟ್ಟ ಹ್ಯಾಂಡ್ ಓವರ್
ಏನು ಕೆಲಸ ಫಸ್ಟ್ ಮುಗಿಬೇಕು, ಕೆಲಸ ಮುಗಿಬೇಕು ಫಸ್ಟ್.
ಮುಗಿಬೇಕಲ್ಲ, ಕೆಲಸ ಮುಗಿದ ನಂತರ
ಕೆಲಸ ಮುಗಿದ ಮೇಲೆ ಮಾಡ್ತೀವಿ.
ಅದು ಕುಮಾರಸ್ವಾಮಿ ಲೇಔಟು, ಕುಮಾರಸ್ವಾಮಿ ಲೇಔಟು ಅದೇ ಸರ್ ಸೇಮ್.
ಅದು ಹಾಗೇ ಇದೆ, ಪೂರ್ಣ ಕೆಲಸ ಮುಗಿಬೇಕು. ಮುಗಿದ ಆಮೇಲೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ.
ನಾಗರಿಕ ಸೌಲಭ್ಯ ಜನರಿಗೆ ಸಿಕ್ಕ ನಂತರ ಮಾಡ್ಬೇಕು.
ಸರ್, ಈಗ ಶಾಸಕರಿಗೆ ಅನುದಾನದ ಕೊರತೆ ಇದೆ, ಅನುದಾನ ಬರ್ತಾ ಇಲ್ಲ ಡೆವಲಪ್ಮೆಂಟ್ಗೆ ಅನ್ನುವಂಥದ್ದು ಸರ್.
ಇಲ್ಲ, ನನಗೆ ಈಗ 400 ಕೋಟಿ ಜಿಲ್ಲಾ ಸಚಿವರು ಫ್ಲೈಓವರ್ ಸಲುವಾಗಿ ಕೊಟ್ಟಿದ್ದಾರೆ. 200 ಕೋಟಿ DC ಆಫೀಸ್ಗೆ ಅದರ ಸಲುವಾಗಿ ಮಾಡಿದ್ದಾರೆ. ಒಂದು 50 ಕೋಟಿ ಸ್ಟೇಡಿಯಂ ಸಲುವಾಗಿ ಫಸ್ಟ್ ಅನೌನ್ಸ್ ಮಾಡಿ ಫಸ್ಟ್ ಹಂತದಲ್ಲಿ 10 ಕೋಟಿ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ.
ಮೊನ್ನೆ ಭೂಮಿ ಪೂಜೆ ಆಗಿದೆ.
ಮೊನ್ನೆ ಭೂಮಿ ಪೂಜೆನೂ ಆಯಿತು. ಇದ್ರ ಜೊತೆ ಒಂದು 25 ಕೋಟಿ ನಮಗೆ CM ಅವ್ರು ಕೊಟ್ಟಿದ್ದಾರೆ. ಒಂದು 10 ಕೋಟಿ ಮೈನಾರಿಟಿ ಡಿಪಾರ್ಟ್ಮೆಂಟ್ದಿಂದ ಬಂದೈತಿ. ಎಲ್ಲ ಕಡೆಯಿಂದ ರೊಕ್ಕ ಬರ್ತಾ ಇದೆ.
ಇಲ್ಲ, ಬಿಜೆಪಿ ಶಾಸಕರು ಆರೋಪ ಮಾಡ್ತಿದ್ದಾರೆ ಸರ್, ಅನುದಾನ ಬರ್ತಿಲ್ಲ ಅಂತೇಳಿ. ಈ ಹಿಂದೆ ಮಹಾನಗರ ಪಾಲಿಕೆಗೆ.
ಇಲ್ಲ, ಈಗೇನಾಗಿದೆ, ಒಂದು ಕರೆಕ್ಟ್ ಮ್ಯಾನರ್ದಲ್ಲೇ ಹೆಂಗೆ ಬರಬೇಕು, ಎತ್ತರ ಸಲುವಾಗಿ ಬರಬೇಕು, ಅದು ನೋಡಿ ಅವ್ರು ಕೊಡಕತ್ತಾರೆ.
ಸರ್, ಈಗ ನಗರೋತ್ಥಾನ ಅಲ್ಲ ಸರ್, ಅಲ್ಲಿ ಕಂಪ್ಲೀಟ್ ಮಾಡ್ತೀನಿ.
ಲಾಸ್ಟ್ ಟೈಮ್ ಏನಾಯಿತು, ಎಲೆಕ್ಷನ್ ಬಂದ ಮೇಲೆ ಏನು ಕೊಟ್ಟಿದ್ರು,
ಅಲ್ಲ ಸರ್, ಅದಕ್ಕೆ ನಾನು ಇಂಟರಪ್ಟ್ ಮಾಡ್ತೀನಿ. ನಗರೋತ್ಥಾನ ಅಂತ ಮುಂಚೆ ರೆಗ್ಯುಲರ್ 100 ಕ್ರೋರ್ಸ್ ಬರ್ತಾ ಇತ್ತು. ಈಗ ಅದು ಸ್ಕೀಮ್ ಸ್ಟಾಪ್ ಮಾಡಿದ್ರೆ ರೀನೇಮ್ ಮಾಡಿನೂ ಅಲ್ಲ, ಮಹಾತ್ಮ ಗಾಂಧಿಯನ್ನು ರೀನೇಮ್ ಆಗಿದೆ.
ಸ್ಟಾಪ್ ಆಗಲಿಲ್ಲ.
ರೀನೇಮ್ ಮಾಡಿ ಸ್ಟೇಟ್ದಲ್ಲಿ ಬಾಕಿ ಕಾರ್ಪೊರೇಷನ್ಗಳಿಗೆ ದುಡ್ಡು ಬಂದಿದೆ ಎಕ್ಸೆಪ್ಟ್ ಬೆಳಗಾವ್.
ಇಲ್ಲ ಇಲ್ಲ, ಎಲ್ಲ 1000 ಕೋಟಿ ಎಲ್ಲ ಕಾರ್ಪೊರೇಷನ್ಸ್ಗೆ ಬರ್ತಾ ಇದೆ. ಎಲ್ಲರಿಗೆ ಡಿವೈಡ್ ಮಾಡ ಕೊಡಕತ್ತಾರು. ಈಗ ಬೈ ನೆಕ್ಸ್ಟ್ ಮಂತ್ ಇದು ರಿಲೀಸ್ ಆಗ್ಬೋದು. ಎಲ್ಲ ಇದು ಮಾಡಿದ್ದಾರೆ, ಎಲ್ಲ ಏನೇನು ವರ್ಕ್ ಇದೆ ಅದು UDಗೆ ಆಲ್ರೆಡಿ ಹೋಗೈತೆ.
ಸರಿ, ಕಾರ್ಪೊರೇಷನ್ದಾಗ ಪಿಕೆಗಳು ಸ್ಟ್ರೈಕ್ ಮಾಡಿ.
ಸರ್ಕಾರ ಶಾಸಕರಿಗೆ ಅನುದಾನ ನೀಡ್ತಾ ಇಲ್ಲ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಫ್ಲೈ ಓವರ್ಗಾಗಿ 400 ಕೋಟಿ ಅನುದಾನವನ್ನ ನೀಡಿದ್ದಾರೆ. 200 ಕೋಟಿ ಜಿಲ್ಲಾಧಿಕಾರಿ ಕಾರ್ಯಾಲಯ ನಿರ್ಮಾಣಕ್ಕೆ ನೀಡಿದ್ದು, ಹೊಸ ಸ್ಟೇಡಿಯಂ ನಿರ್ಮಾಣಕ್ಕೆ ಮೊದಲ ಹಂತದಲ್ಲಿ 50 ಕೋಟಿ ನೀಡಿದ್ದಾರೆ. ಅಲ್ಲದೆ ಸಿಎಂ ಅವರು 25 ಕೋಟಿ ಮತ್ತು 10 ಕೋಟಿ ಅನುದಾನವನ್ನು ಅಲ್ಪಸಂಖ್ಯಾತರ ನಿಗಮದಿಂದ ಬಿಡಲಾಗಿದೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.